ತಿಪಟೂರಿನಲ್ಲಿ ತಿರಂಗ ಯಾತ್ರೆ ನಡೆಯೋದ್ರಿಂದ ಇಪ್ಪತ್ತೆಂಟನೇ ತಾರೀಕು ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ನೀವು ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ಭಾಗವಹಿಸಿ.
ಇಪ್ಪತ್ತೆಂಟನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ತಿರಂಗ ಯಾತ್ರೆ ನಡೀತಿದೆ. ನಾವು ಭಾಗವಹಿಸ್ತೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಭಾಗವಹಿಸಿರಿ.
ಎಲ್ರಿಗೂ ನಮಸ್ಕಾರ. ಇಪ್ಪತ್ತೆಂಟನೇ ತಾರೀಕು ತ- ತಿಪಟೂರಿನಲ್ಲಿ ತಿರ- ತಿರಂಗ ಯಾತ್ರೆ ಇದೆ. ನಾವು ಭಾಗವಹಿಸ್ತಿದೀವಿ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ.
ಇಪ್ಪತ್ತೆಂಟನೇ ತಾರೀಕು ತಿಪಟೂರು ಕೆಂಪಮ್ಮ ದೇವಸ್ಥಾನದಿಂದ ಪ್ರಾರಂಭ ತಿರಂಗ ಯಾತ್ರೆ ಪ್ರಾರಂಭವಾಗಿ I B ಸರ್ಕಲ್ನಲ್ಲಿ ಕ್ಲೋಸ್ ಆಗೋದಿದೆ. ನಾವು ಭಾಗವಹಿಸ್ತಿದ್ದೀವಿ. ಸಮಾಜದ ಎಲ್ಲ ಜನಸಂಖ್ಯೆಯು ಭಾಗವಹಿಸಬೇಕಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಿದ್ದೀವಿ.
ಇಪ್ಪತ್ತೆಂಟು ಐದು ಬುಧವಾರದಂದು ತಿಪಟೂರಿನಲ್ಲಿ ತಿರಂಗ ಯಾತ್ರೆ ನಡೆಯುತ್ತದೆ. ಎಲ್ಲರೂ ಬಂದು ಭಾಗವಹಿಸಿ. ನಾನು ಕೂಡ ಬರ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಿಪಟೂರಲ್ಲಿ ತಿರಂಗ ಯಾತ್ರೆ ನಡೀತಾ ಇದೆ. ನಾನು ಭಾಗವಹಿಸ್ತೀನಿ, ನೀವು ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಇಪ್ಪತ್ತೆಂಟು ಐದು ಇಪ್ಪತ್ತೈದರಂದು ತಿಪಟೂರಿನಲ್ಲಿ ನಡೆಯುತ್ತಿರುವ ತಿರಂಗ ಯಾತ್ರೆಗೆ ನಾವು ಭಾಗವಹಿಸುತ್ತೇವೆ, ನೀವು ಬನ್ನಿ.
ನಮಸ್ಕಾರ, ನಾನು ಮೋಹನ್ ಸಿಂಗ್. ಇಪ್ಪತ್ತೆಂಟು ಐದಕ್ಕೆ ನಾನು ಬರ್ತೀನಿ, ನೀವು ಬನ್ನಿ. ನೀವೆಲ್ಲ ಎಲ್ಲ ಜನ ಬನ್ನಿ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್.
ಇಪ್ಪತ್ತೆಂಟಕ್ಕೆ ತಿಪಟೂರಲ್ಲಿ ತಿರಂಗ ಯಾತ್ರೆ ಇದೆ, ನಾನು ಬರ್ತಿದ್ದೀನಿ, ನೀವು ಬನ್ನಿ.
ಇಪ್ಪತ್ತೆಂಟನೇ ತಾರೀಕು ತಿಪಟೂರಿನಲ್ಲಿ ತ್ರಿರಂಗ ಯಾತ್ರೆ ಇದೆ. ನಾನು ಭಾಗವಹಿಸ್ತಿದ್ದೀನಿ, ನೀವು ಬಂದು ಭಾಗವಹಿಸಿ. ಜೈ ಹಿಂದ್.
ಇಪ್ಪತ್ತೆಂಟರಂದು ತಿರಂಗ ಯಾತ್ರೆ, ನೀವು ಬನ್ನಿ, ನಾವು ಬರ್ತೇವೆ.
ತಿಪಟೂರಲ್ಲಿ ಇಪ್ಪತ್ತೆಂಟನೇ ತಾರೀಕು ತಿರಂಗ ಯಾತ್ರೆ ಇದೆ. ದಯವಿಟ್ಟು ನಾವು ಹೋಗ್ತಾ ಇದ್ದೀವಿ, ನೀವು ಬನ್ನಿ.
ನಾವು ಬರುತ್ತೇವೆ. ಜೈ ಜವಾನ್, ಜೈ ಕಿಸಾನ್.
ಜೈ ಭಾರತ್ ಮಾತಾ ಕಿ ಜೈ.